ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಇಂದು ನವರಾತ್ರಿಯ ಏಳನೇ ದಿನ ಅಂದರೆ ಸಪ್ತಮಿ. ಇಂದು ನಾವು ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಹಾಗೆ ಅದರ ಜೊತೆಗೆ ಇವತ್ತೇ ಕೂಡ ನಾವು ಸರಸ್ವತಿ ಪೂಜೆಯನ್ನು ಶುರು ಮಾಡಿರ್ತೀವಿ. ಅದರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಖಂಡಿತ ಹೋಗಿ ನನ್ನ ಚಾನಲಲ್ಲಿ ಸರ್ಚ್ ಮಾಡಿ. ಹಾಗೆ ಇನ್ನು ನಾಳೆ ನಾಳೆ ಯಾವ ದೇವಿಯನ್ನು ನಾವು ಆರಾಧನೆ ಮಾಡಬೇಕು, ಹಾಗೆ ಆ ದೇವಿಯ ಶ್ರೇಷ್ಠವಾದ ಮಂತ್ರ ಯಾವುದು, ಹಾಗೆ ನೈವೇದ್ಯದ ವಿಚಾರ ಯಾವುದು, ಎಲ್ಲವನ್ನು ನಾನು ಪೂರ್ತಿಯಾಗಿ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನೀವು ನನ್ನ ವಿಡಿಯೋನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ನೀವು ಫೇಸ್ಬುಕ್ ಪೇಜಲ್ಲಿ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ದಯವಿಟ್ಟು ಫಾಲೋ ಮಾಡಿ. ನಾಳೆ ನವರಾತ್ರಿಯ ಎಂಟನೇ ದಿನ ಅಂದರೆ ಅಷ್ಟಮಿ. ಇದನ್ನು durgashtami ಅಂತ ಕೂಡ ಹೇಳ್ತಾರೆ. ಅಂದರೆ ನವದುರ್ಗೆಯರಲ್ಲಿ ನಾಳೆ ಎಂಟನೇ ಅವತಾರ, ಅದು ಮಹಾಗೌರಿ ದೇವಿಯ ಅವತಾರದಲ್ಲಿ ನಾಳೆ ನವದುರ್ಗೆ ಕಾಣಿಸ್ಕೊಳ್ತಾಳೆ. ಹಾಗೆ ಇದನ್ನು ಪಾರ್ವತಿಯ ರೂಪ ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ಇದನ್ನು ಅದಕ್ಕೋಸ್ಕರನೇ ಇದನ್ನು ಗಣಪತಿಯ ಅಮ್ಮ ಅಂದರೆ ಗಣೇಶನ ತಾಯಿ ಅಂತ ಕೂಡ ಹೇಳ್ತಾರೆ. ಈ ತಾಯಿಯನ್ನು ನಾವು ನಾಳೆ ಆರಾಧನೆ ಮಾಡೋದ್ರಿಂದ ನಮಗೆ ಬುದ್ಧಿಶಕ್ತಿ, ಸೌಂದರ್ಯ, ಹಾಗೆ ಒಳ್ಳೆ ಆರೋಗ್ಯವನ್ನು ಕೂಡ ಈ ತಾಯಿ ದಯಪಾಲಿಸ್ತಾಳೆ ಅಂತ ಹೇಳ್ತಾರೆ. ಹಾಗೆ ನಾಳೆ ಈ ಒಂದು ಮಹಾಗೌರಿ ದೇವಿಯ ಆರಾಧನೆಯನ್ನು ಉಪವಾಸ ಮಾಡೋದ್ರ ಮೂಲಕ ಯಾವ ತಾಯಿ ಒಂದು ಆಚರಣೆ ಮಾಡ್ತಾಳೆ ಅಂದರೆ ಅಮ್ಮನಾದವಳು ಆಚರಣೆ ಮಾಡ್ತಾಳೆ, ಅವರ ಮಕ್ಕಳಿಗೆ ದೀರ್ಘಾಯಸ್ಸನ್ನು ಈ ಒಂದು ಪಾರ್ವತಿ ದೇವಿ ಅಥವಾ ನವದುರ್ಗೆಯ ಎಂಟನೇ ಅವತಾರದಲ್ಲಿರುವಂತಹ ಶ್ರೀ ಮಹಾಗೌರಿ ದೇವಿ ದಯಪಾಲಿಸ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನಾಳೆ ಉಪವಾಸ ಇದ್ದು ಈ ಒಂದು ತಾಯಿನ ನಾವು ಆರಾಧನೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಉಪವಾಸ ಅಂದರೆ ನಾನು ಆಲ್ರೆಡಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಉಪವಾಸ ಅಂದರೆ ಯಾವ್ಯಾವ ಥರದಲ್ಲಿ ಇರುತ್ತೆ ಅಂತ, ನಿಮ್ಗೆ ಯಾವ್ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿನಲ್ಲಿ ಮಾಡಿ. ಒಟ್ಟಿನಲ್ಲಿ ಒಂದೇ ರೀತಿಯ ಉಪವಾಸನ ಮಾಡಿ, ಬೆಳಗ್ಗೆ ಒಂದು ರೀತಿ ಮಧ್ಯಾಹ್ನ ಒಂದು ರೀತಿ ಖಂಡಿತ ಮಾಡಬೇಡಿ. ಒಟ್ಟಿನಲ್ಲಿ ನಾಳೆ ಉಪವಾಸ ಇದ್ದು ಈ ಒಂದು ಶ್ರೀ ಮಹಾಗೌರಿ ದೇವಿಯ ಆರಾಧನೆ ಮಾಡಿದ್ರೆ ಒಳ್ಳೆ ಫಲ ಸಿಕ್ಕತ್ತೆ. ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆ ದೀರ್ಘಾಯಸ್ಸನ್ನು ಈ ತಾಯಿ ದಯಪಾಲಿಸ್ತಾಳೆ. ಹಾಗೆ ಈ ಮಹಾಗೌರಿ ದೇವಿಯು ರಾಹುಗ್ರಹವನ್ನು ಆಳ್ತಾಳೆ ಅಂತ ಹೇಳ್ತಾರೆ. ರಾಹುಗ್ರಹಕ್ಕೆ ಅಧಿಪತಿಯಾಗಿರ್ತಾಳೆ ಈ ಒಂದು ಮಹಾಗೌರಿ ದೇವಿ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಜಾತಕ ಜನ್ಮದ ಕುಂಡಲಿನಲ್ಲಿ ಏನಾದರೂ ರಾಹು ದೋಷಗಳಿದ್ರೆ ಅಥವಾ ಅದರಿಂದ ನಾವು ತೊಂದರೆನ ಅನುಭವಿಸ್ತಾ ಇತ್ತು ಅಂತ ಹೇಳಿದ್ರೆ ನಾಳೆ ಈ ಒಂದು ತಾಯಿನ ಆರಾಧನೆ ಮಾಡೋದ್ರಿಂದ ಆ ಒಂದು ದೋಷಗಳು ಎಷ್ಟರ ಮಟ್ಟಿಗೆ ಕಮ್ಮಿ ಆಗುತ್ತೆ ಅಂದರೆ ನಿಮಗೆ ಅದರದ್ದು ಸೂಚನೆಗಳು ಸಿಗ್ತಾ ಹೋಗುತ್ತೆ. ರಾಹು ದೋಷದಿಂದ ತುಂಬ ಜನಕ್ಕೆ ತುಂಬ ಸಮಸ್ಯೆಗಳಾಗ್ತಾ ಇರುತ್ತೆ. ಕೆಲವರಿಗೆ ವಿದ್ಯೆಯಲ್ಲಿ ಮುಂದುವರಿಯೋಕ್ಕಾಗ್ತಾ ಇರಲ್ಲ, ಅಥವಾ ಯಾವುದೇ ಕೆಲಸದಲ್ಲೂ ಸರಿಯಾದ ನಿರ್ಧಾರ ತಗೊಳಕ್ಕಾಗ್ತಾ ಇರಲ್ಲ. ಏನೋ ಒಂದು ರೀತಿ ಗೊಂದಲ ಇರುತ್ತೆ ನಮ್ಮ ತಲೆಗಳಲ್ಲಿ, ಅಥವಾ ನಮ್ಮ ಕುಟುಂಬದವರ ಮೇಲೆ, ನಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಅಥವಾ ಅತ್ತೆ ಮಾವ ಯಾರೇ ಆಗಿರಲಿ ನಮ್ಮ ಕುಟುಂಬದಲ್ಲಿ. ಸೊ ಅದನ್ನು ನೀವು ಸಂಕಲ್ಪ ಮಾಡಿಕೊಂಡು ಈ ಒಂದು ರೀತಿ ಆರಾಧನೆನ ಮಾಡ್ತು ಅಂತ ಹೇಳಿದ್ರೆ ನಾಳೆ ಶ್ರೀ ಮಹಾಗೌರಿ ದೇವಿಗೆ ಖಂಡಿತ ಅದೆಲ್ಲವೂ ಸಾಲ್ವಾಗಿ ರಾಹು ಕೃಪೆ ಕೂಡ ನಿಮ್ಮ ಮೇಲೆ ಬೀಳುತ್ತೆ. ಹಾಗೆ ರಾಹು ಗ್ರಹದಿಂದ ಏನು ನಮಗೆ ದೋಷಗಳಾಗ್ತಾ ಇರುತ್ತೆ ಅದನ್ನು ಪರಿಣಾಮ ನಾವು ಎದುರಿಸ್ತಾ ಇರ್ತೀವಿ, ಅದು ಕೂಡ ಎಷ್ಟೋ ಮಟ್ಟಿಗೆ ಕಮ್ಮಿ ಆಗ್ತಾ ಬರುತ್ತೆ.
ಈ ಮಹಾಗೌರಿ ದೇವಿಯು ಒಂದು ಸೌಮ್ಯವಾದ ನಗುವನ್ನು ತನ್ನ ಮುಖದ ಮೇಲೆ ಹೊಂದಿರ್ತಾಳೆ. ಅಂದರೆ ಭಕ್ತರಿಗೆ ಒಂದು ಅಭಯವನ್ನು ನೀಡೋದ್ರ ಮೂಲಕ ನಮ್ಗೆ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಇನ್ನು ಮಹಾಗೌರಿ ದೇವಿ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಇನ್ನು ಮಹಾಗೌರಿ ದೇವಿಗೆ ಯಾವ ನೈವೇದ್ಯ, ಯಾವ ಬಣ್ಣದ ಉಡುಪು, ಯಾವ ಮಂತ್ರ, ಯಾವ ಶ್ರೇಷ್ಠವಾದ ಹೂವು ಯಾವುದು ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ. ಅಷ್ಟಮಿಯ ದಿನ ನವಿಲು ಹಸಿರು ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ನಾವು ಧರಿಸಿ ಈ ಒಂದು ತಾಯಿಯ ಪೂಜೆಯನ್ನು ಮಾಡಬೇಕು, ಬಹಳನೇ ಶ್ರೇಷ್ಠವಾದದ್ದು. ಇನ್ನು ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಈ ಒಂದು ಮಹಾಗೌರಿ ದೇವಿಗೆ ವಿಧ ವಿಧವಾದ ನೈವೇದ್ಯವನ್ನು ಸಮರ್ಪಿಸ್ತಾರೆ. ಅದು ಕೆಲವೊಂದು ಕಡೆ ಕೆಲವೊಂದು ರೀತಿಯ ನೈವೇದ್ಯಗಳನ್ನು ಈ ಒಂದು ತಾಯಿಗೆ ಸಮರ್ಪಣೆ ಮಾಡ್ತಾರೆ. ಸೊ ನಿಮ್ಮ ಜಾಗದಲ್ಲಿ ಹೇಗೆ ಇದೆ ಅನ್ನೋದನ್ನು ಅದನ್ನೇ ನೀವು ಫಾಲೋ ಮಾಡಿ, ಅಥವಾ ನಿಮ್ಮ ಹಿರಿಯರು ಏನು ನಡ್ಸ್ಕೊಂಬಂದಿರ್ತಾರೆ ಅದನ್ನೇ ಫಾಲೋ ಮಾಡಿ. ಇಲ್ಲಿ ನನಗೆ ಗೊತ್ತಿರುವಂಥದ್ದನ್ನು ನಾನಿಲ್ಲಿ ಕೆಲವೊಂದನ್ನು ಹಾಕಿರ್ತೀನಿ. ತಾಯಿಗೆ ತೆಂಗಿನಕಾಯಿನ ನೈವೇದ್ಯಕ್ಕೆ ಇಡ್ತಾರೆ. ಅಂದರೆ ಸಾಮಾನ್ಯವಾಗಿ ನಾವು ಹಣ್ಣು ಕಾಯಿ ಅನ್ನೋ ರೀತಿಯಲ್ಲಿ ನೈವೇದ್ಯಕ್ಕೆ ಅಥವಾ ಪೂಜೆಗೆ ದೇವರಿಗೆ ಸಾಮಾನ್ಯವಾಗಿ ಇಡ್ತಾ ಇರ್ತೀವಿ. ಆದರೆ ಇದು ವಿಶೇಷವಾಗಿ ನೀವು ತೆಂಗಿನಕಾಯಿ, ಅದರಲ್ಲೂ ಜೋಡಿ ತೆಂಗಿನಕಾಯಿನೇ ನೈವೇದ್ಯಕ್ಕೆ ಅಂತ ಇಡಬೇಕು. ನೀವು ತೆಂಗಿನಕಾಯಿನ ನೈವೇದ್ಯಕ್ಕೆ ಇಡೋದಾದರೆ ಕಾಮನ್ನಾಗಿ ನಾ ಹೇಳ್ದಂಗೆ ಹೂವು ಹಣ್ಣು ಕಾಯಿ ಆ ರೀತಿ ಇಡೋದಲ್ಲ, ನೈವೇದ್ಯಕ್ಕೆ ಅಂತಲೇ ಹೇಳಿ ಅದನ್ನೇ ಹೇಳಿ ಎರಡು ಅಂದರೆ ಜೋಡಿ ತೆಂಗಿನಕಾಯಿನ ನೈವೇದ್ಯಕ್ಕೆ ಅಂತ ಇಟ್ಟರೆ ಬಹಳನೇ ಒಳ್ಳೆಯದು. ಹಾಗೆ ಬೆಲ್ಲದ ಅನ್ನವನ್ನು ಕೂಡ ಮಾಡಬಹುದು ನಾಳೆಯ ದಿನ. ಅಂದರೆ ಹೆಚ್ಚಾಗಿ ಬೆಲ್ಲ ಕಾಯಿ ಎಲ್ಲವನ್ನು ಉಪಯೋಗಿಸಿ ನೀವು ಬೆಲ್ಲದ ಅನ್ನವನ್ನು ಕೂಡ ಮಾಡಿ ಆ ತಾಯಿಗೆ ನೈವೇದ್ಯಕ್ಕೆ ಇಡ್ಬೋದು. ಸಿಹಿಯ ಪದಾರ್ಥಗಳನ್ನು ಯಾವುದೇ ಅಮ್ಮನವರಿಗೆ ನೀವು ನೈವೇದ್ಯಕ್ಕೆ ಇಡೋದಾದರೆ ಅಥವಾ ಅದನ್ನು ಅರ್ಪಿಸೋದಾದರೆ ಆ ತಾಯಿ ಬಹಳನೇ ಖುಷಿ ಆಗ್ತಾಳೆ, ತೃಪ್ತಿಗೊಳ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಒಂದು ಅಮ್ಮನವರ ದೇವಸ್ಥಾನಗಳಲ್ಲಿ ಹೆಚ್ಚಾಗಿ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡ್ತಾರೆ. ಸೊ ನಾಳೆ ನೀವು ಕೂಡ ಮಹಾದೇ ಗೌರಿ ದೇವಿಗೆ ಬೆಲ್ಲದ ಅನ್ನವನ್ನು ಸಮರ್ಪಣೆ ಮಾಡ್ಬೋದು. ಹಾಗೆ ಕೆಲವು ಕಡೆಗಳಲ್ಲಿ ಆಂಬೋಡೆನ ಕೂಡ ಮಾಡಿ ನೈವೇದ್ಯಕ್ಕೆ ಇಡ್ತಾರೆ. ಅದನ್ನು ಮಹಾ ಅಷ್ಟಮಿ ದಿನ ಆಂಬೋಡೆ ಮಾಡೋದು ಬಹಳ ಶ್ರೇಷ್ಠ. ಹಾಗೆ ದೇವಿಗೆ ನೈವೇದ್ಯಕ್ಕೆ ಇಡೋದಂತೂ ಬಹಳನೇ ಶ್ರೇಷ್ಠ. ಅದರಿಂದ ಇಡೀ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ ಆಂಬೋಡೆ ನೈವೇದ್ಯದಿಂದ ಅಂತ ಕೆಲವು ಮನೆಗಳಲ್ಲಿ ಇದು ಯಾವಾಗಲೂ ನಡೀತಾ ಇರುತ್ತೆ. ಅಷ್ಟಮಿ ಬಂದಾಗೆಲ್ಲ ಈ ಒಂದು ರೀತಿಯ ನೈವೇದ್ಯವನ್ನು ದೇವರಿಗೆ ಅರ್ಪಿಸ್ತಿರ್ತಾರೆ. ಅದರಲ್ಲೂ ಮಹಾ ಅಷ್ಟಮಿ ಆದ್ರಿಂದ, ಅದು durgashtami ಆದ್ರಿಂದ ಆಂಬೋಡೆ ನೈವೇದ್ಯ ಈ ಒಂದು ಶ್ರೀ ಮಹಾಗೌರಿ ದೇವಿಗೆ ಬಹಳ ಶ್ರೇಷ್ಠ ಅಂತ ಹೇಳಿ ಅದನ್ನು ಕೂಡ ಕೆಲವು ಕಡೆ ಮಾಡ್ತಾರೆ. ಇನ್ನು ಕೆಲವು ಕಡೆಗಳಲ್ಲಿ ವಿಶೇಷವಾಗಿ ಕಡಲೆಕಾಳನ್ನು ನೈವೇದ್ಯಕ್ಕೆ ಇಡ್ತಾರೆ. ಅದರಲ್ಲೂ ಕೂಡ ಎರಡು ವಿಧಗಳಿದೆ. ಕೆಲವರು ಒಣ ಕಡಲೆಕಾಳು ಏನಿರುತ್ತೆ ಹಾಗೆ ಡೈರೆಕ್ಟಾಗಿ ನಾವು ಅಂಗಡಿಯಿಂದ ತಂದು ಏನು ಮನೇಲಿ ಯೂಸ್ ಮಾಡ್ತೀವಿ ಆ ರೀತಿ ಕಡಲೆಕಾಳನ್ನು ನೈವೇದ್ಯಕ್ಕೆ ಇಡ್ತಾರೆ. ಕೆಲವು ಕಡೆಗಳಲ್ಲಿ ನೆನೆಸಿರುವಂತಹ ಕಡಲೆಕಾಳನ್ನ, ಅಂದರೆ ನೆನೆಸಿ ಅದನ್ನು ನೀರಿಂದ ಬೇರ್ಪಡಿಸಿ ಹಾಗೆ ಹಸಿ ಆಗಿರುತ್ತಲ್ಲ ಆ ಒಂದು ಕಡಲೆಕಾಳನ್ನು ಕೂಡ ನೈವೇದ್ಯಕ್ಕೆ ಇಡ್ತಾರೆ. ಕೆಲವು ಕಡೆಗಳಲ್ಲಿ ಬೇರೆ ಮಾಸಗಳಲ್ಲಿ ಚೈತ್ರ ಗೌರಿ ಆರಾಧನೆ ಅಂತ ಮಾಡ್ತಾರೆ. ಅದು ತಿಂಗಳಾನ್ಗಟ್ಲೆ ಮೂವತ್ತು ದಿನಗಳ ಗಟ್ಟಲೆ ಏನೋ ನಡೆಯುತ್ತೆ. ಅವರು ಕೂಡ ಆವಾಗ ಬೇಯಿಸಿದ ತೊಗರಿಬೇಳೆ ಹಾಗೆ ಹಸಿ ಕಡಲೆಕಾಳನ್ನು ಕೂಡ ಈ ಒಂದು ಗೌರಿ ದೇವಿಗೆ ನೈವೇದ್ಯಕ್ಕೆ ಅಂತ ಇಡ್ತಾರೆ. ಸೊ ತುಂಬ ಮನೆಗಳಲ್ಲಿ ಕಡಲೆಕಾಳುಗಳನ್ನು, ಒಣಗಿದ ಕಡಲೆಕಾಳಾಗಿರ್ಬೋದು ಅಥವಾ ನೆನೆಸಿ ನೀರಿಂದ ಬೇರ್ಪಟ್ಟಿರುವಂತಹ ಕಡಲೆಕಾಳಾಗಿರ್ಬೋದು ನೈವೇದ್ಯಕ್ಕೆ ಇಡ್ತಾರೆ. ಕೆಲವರು ಎರಡನ್ನೂ ಕೂಡ ಇಡ್ತಾರೆ. ನೀವು ಆ ರೀತಿ ಕಡಲೆಕಾಳು ನೈವೇದ್ಯಕ್ಕೆ ಇಡಬೇಕು ಅನ್ನೋದಾದರೆ, ಇಡೋವಂಥವ್ರಾದರೆ ಹೊಸದಾಗಿ ನೀವು ಕಡಲೆಕಾಳನ್ನು ಅಂಗಡಿಯಿಂದ ತಂದು ಅದನ್ನು ನೈವೇದ್ಯಕ್ಕೆ ಇಡಿ, ಅಥವಾ ನೆನೆಸಿಡೋದಾದರೂ ಓಕೆ, ಹಾಗೆ ಇಡೋದಾದರೂ ಓಕೆ. ನೀವು ಮನೆಯಲ್ಲಿ ನಿಮ್ಮ ಅಡುಗೆಗೆ ಅಂತ ತಂದಿರೋ ಕಡಲೆಕಾಳನ್ನು ದಯವಿಟ್ಟು ಉಪಯೋಗಿಸ್ಬೇಡಿ. ಹೊಸದಾಗಿ ತಂದು ನೈವೇದ್ಯಕ್ಕೆ ಇಡೋದ್ರಲ್ಲಿ ಏನೂ ತೊಂದರೆ ಇಲ್ಲ, ಒಳ್ಳೆಯದೇ ಆಗುತ್ತೆ. ಆದರೆ ಇದರಲ್ಲಿ ವಿಶೇಷವಾಗಿ ನೀವು ತೆಂಗಿನಕಾಯಿನೇ ಇಟ್ಟು ಆ ತಾಯಿಗೆ ಸಂಕಲ್ಪ ಮಾಡಿಕೊಂಡು ಕುಟುಂಬಕ್ಕೆ ಒಳ್ಳೆಯದಾಗಲಿ, ಆರೋಗ್ಯಕ್ಕೆ ಒಳ್ಳೆಯದಾಗಲಿ, ಮಕ್ಕಳ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿಕೊಂಡು ತೆಂಗಿನಕಾಯಿನ ನೀವು ಜೋಡಿ ತೆಂಗಿನಕಾಯಿನ ಆ ಮಹಾಗೌರಿ ದೇವಿಗೆ ಅರ್ಪಿಸೋದ್ರಿಂದ ನಾ ಹೇಳ್ದಂಗೆ ಮಕ್ಕಳು ಒಳ್ಳೆಯ ಆರೋಗ್ಯ, ಅವ್ರ ಒಳ್ಳೆಯ ಭವಿಷ್ಯ, ಹಾಗೆ ಎಲ್ಲ ಒಂದು ಜೀವನದ ಯಶಸ್ಸನ್ನು ಕಾಣೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಈ ಶ್ರೀ ಮಹಾಗೌರಿ ದೇವಿಗೆ ಪ್ರಿಯವಾದ ಹೂಗಳು ಯಾವುದು ಅಂತ ಹೇಳಿದ್ರೆ ಮಲ್ಲಿಗೆ ಹೂವು ಈ ತಾಯಿಗೆ ಬಹಳನೇ ಪ್ರೀತಿ. ಅದರಲ್ಲೂ ವಿಶೇಷವಾಗಿ ಏನು ಒಂದು ಉಲ್ಲೇಖ ಇದೆ ಅಂತ ಹೇಳಿದ್ರೆ, ಸಂಜೆ ಹೊತ್ತಲ್ಲಿ ಅಂದರೆ ರಾತ್ರಿ ಹೊತ್ತಲ್ಲಿ ಅರಳೋ ಮಲ್ಲಿಗೆ ಹೂವು ಈ ತಾಯಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಕೆಲವೊಂದು ಮಲ್ಲಿಗೆ ಹೂಗಳು ಸಂಜೆ ಮೇಲೆ, ಮುಸ್ಸಂಜೆ ಮೇಲೆ ಅರಳುತ್ತೆ. ಕೆಲವೊಂದು ಮಲ್ಲಿಗೆ ಹೂಗಳು ಈಗ ದುಂಡು ಮಲ್ಲಿಗೆ ಆಗಿರ್ಬೋದು, ಜಾಜಿ ಮಲ್ಲಿಗೆ ಆಗಿರ್ಬೋದು. ಜಾಜಿ ಮಲ್ಲಿಗೆ ಅಂದರೆ ಸಂಜೆ ಮೇಲೆ ಅರಳುತ್ತೆ. ಆ ದುಂಡು ಮಲ್ಲಿಗೆ, ಐದು ಸುತ್ತಿನ ಮಲ್ಲಿಗೆ, ಏಳು ಸುತ್ತಿನ ಮಲ್ಲಿಗೆ, ಇದೆಲ್ಲ ಕತ್ತಲಾದ ನಂತರ ಅರಳುತ್ತೆ. ಆ ಒಂದು ರೀತಿ ಅರಳುವಂಥ ಮಲ್ಲಿಗೆ ಈ ಒಂದು ತಾಯಿಗೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ನಿಮಗೆ ಯಾವ ಮಲ್ಲಿಗೆ ಸಿಗುತ್ತೋ ಆ ಮಲ್ಲಿಗೆ ಹೂವನ್ನು ತಂದು ಈ ತಾಯಿಗೆ ಅರ್ಪಣೆ ಅರ್ಪಣೆ ಮಾಡಿ, ಹಾಗೆ ಆ ಒಂದು ಪೂ ಹೂವನ್ನು ಅರ್ಪಿಸಿ ನೀವು ಆರಾಧನೆಯನ್ನು ಮಾಡಿ ಬಹಳನೇ ಒಳ್ಳೆಯದಾಗುತ್ತೆ. ಯಾವುದಾದ್ರೂ ಒಟ್ಟಿನಲ್ಲಿ ಮಲ್ಲಿಗೆ ಹೂವನ್ನು ತಂದು ಅರ್ಪಿಸಿ. ಇನ್ನು ಯಾವ ಮಂತ್ರವನ್ನು ಪಠನೆ ಮಾಡಬೇಕಂತ ಹೇಳಿದ್ರೆ, ನಾನು ಯಾವಾಗಲೂ ಕೊಡೋ ರೀತಿಯಲ್ಲಿ ಎರಡು ಮಂತ್ರಗಳನ್ನ ಕೊಟ್ಟಿದ್ದೀನಿ. ಒಂದು ಬಂದು ಓಂ ದೇವಿ ಮಹಾಗೌರೈ ನಮಃ ಅಂತ. ಈ ಒಂದು ಮಂತ್ರ ಬಹಳ ಸುಲಭವಾಗಿದೆ, ಹಾಗೆ ಯಾರು ಬೇಕಾದರೆ ಇದನ್ನು ಪಠನೆ ಮಾಡಬಹುದು. ಇದನ್ನು ನೂರ ಎಂಟು ಬಾರಿ ಪಠನೆ ಮಾಡೋದ್ರಿಂದ ಬಹಳನೇ ಒಳ್ಳೆಯದು. ಅಟ್ಲೀಸ್ಟ್ ಇದನ್ನು ಹನ್ನೊಂದು ಸಾರಿ ಆದರೂ ಪಠನೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಅದು ಬಿಟ್ಟು ನೆಕ್ಸ್ಟ್ ಇನ್ನೊಂದು ಮಂತ್ರ ಇದೆ, ಅದು ಯಾವುದಂತ ಹೇಳಿದ್ರೆ ಓಂ ದೇವಿ ಮಹಾಗೌರೈ ನಮಃ ಶ್ವೇತಾ ವೃಷೇ ಸಾಮುದ್ರ ಶ್ವೇತಾಂಬರಧಾರ ಶುಚಿ ಮಹಾಗೌರಿ ಶುಭಾಂ ಧ್ಯಾನ ಮಹಾದೇವ ಪ್ರಮೋದದ ಅಂತ. ಇನ್ನೊಂದ್ಸತಿ ಹೇಳ್ತೀನಿ, ಓಂ ದೇವಿ ಮಹಾಗೌರೈ ನಮಃ ಶ್ವೇತಾ ವೃಷೇ ಸಾಮುದ್ರ ಶ್ವೇತಾಂಬರಧಾರ ಶುಚಿ ಮಹಾಗೌರಿ ಶುಭಾಂ ಧ್ಯಾನ ಮಹಾದೇವ ಪ್ರಮೋದದ ಅಂತ. ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ ಅಥವಾ ಹಾಗೆ ಸೇವ್ ಮಾಡ್ಕೊಳ್ಳಿ. ಇದನ್ನು ಕನಿಷ್ಠ ಪಕ್ಷ ಹನ್ನೊಂದು ಸಲಿಯಾದರೂ ಪಠನೆ ಮಾಡಿ ಬೆಳಗ್ಗೆ ಹಾಗೆ ಸಂಜೆ ತುಂಬಾ ಒಳ್ಳೆಯದು. ನಿಮ್ಮ ಮನೆ ಮಕ್ಕಳುಗಳಿಗೆ ಒಳ್ಳೆ ಆಯಸ್ಸು ಬೇಕು, ಒಳ್ಳೆ ಆರೋಗ್ಯ ಬೇಕು, ಹಾಗೆ ಎಲ್ಲದರಲ್ಲೂ ಮಕ್ಕಳು ಒಳ್ಳೆ ರೀತಿಯಲ್ಲಿ ಇರಬೇಕು, ಒಳ್ಳೆ ಸಂಸ್ಕಾರ ಕಲಿಬೇಕು ಅಂದರೆ ಆ ಒಂದು ಮನೋಭಾವನೆ ಅವ್ರಿಗೆ ಬರಬೇಕು ಅಂತ ಹೇಳಿದ್ರೆ ಈ ಒಂದು ಮಂತ್ರವನ್ನು ಪಠನೆ ಮಾಡ್ತಾ ಸಂಕಲ್ಪ ಮಾಡಿ ಆ ತಾಯಿನ ಆರಾಧನೆ ಮಾಡಿ. ನಾನು ಹೇಳಿರುವಂತಹ ಪ್ರಿಯವಾದ ಹೂವು, ಪ್ರಿಯವಾದ ನೈವೇದ್ಯ, ಹಾಗೆ ಎಲ್ಲ ರೀತಿಯಲ್ಲಿ ಈ ತಾಯಿನ ಆರಾಧನೆ ಮಾಡಿ ನಿಮ್ಮ ಮಕ್ಕಳ ಆರೋಗ್ಯನ ಕಾಪಾಡ್ಕೊಳ್ಳಿ.